ಎಲ್ಲರೂ ಇವತ್ತು ಈ ಒಂದು ಸಭೆನ ಕರೆದಿರುವಂಥ ಉದ್ದೇಶ ಏನಂದರೆ, ನಾವು ಕುಣಿಗಲ್ ತಾಲೂಕಿನ ಜನತೆಯ ಪರವಾಗಿ ಹಾಗೆ ಕಕ್ಷಿದಾರರ ಪರವಾಗಿ ನಮ್ಮ ಕುಣಿಗಲ್ ತಾಲೂಕಿನಲ್ಲಿ ಉಪವಿಭಾಗಾಧಿಕಾರಿಗಳವರ ನ್ಯಾಯಾಲಯವನ್ನು ಕುಣಿಗಲ್ನಲ್ಲಿ ಸ್ಥಾಪನೆ ಮಾಡಬೇಕು, ಅಂದರೆ AC ಕೋರ್ಟ್ನ ಕುಣಿಗಲ್ನಲ್ಲಿ ಕಲಾಪಗಳನ್ನ ನಡೆಸ್ಕೊಡ್ಬೇಕು ಅಂತ ಕೇಳಿ ನಾವು ಕಳೆದ 7ನೇ ತಿಂಗಳಿನಲ್ಲಿ ವಿಧಾನಸೌಧಕ್ಕೆ ಭೇಟಿ ಕೊಟ್ಟು ನಮ್ಮ MLA ಅವರ ಡಾಕ್ಟರ್ ರಂಗನಾಥ್ ಅವ್ರ ಮುಖಾಂತರ ಕೃಷ್ಣ ಬೈರೇಗೌಡರು ಸಾಹೇಬ್ರನ್ನ, ಕಂದಾಯ ಸಚಿವರನ್ನ ಭೇಟಿ ಮಾಡಿದ್ವಿ. ಅವ್ರಿಗೆ ನಾವು ಮೆಮೊರಂಡಮ್ನ ಕೊಟ್ಟಿದ್ವಿ. ಏನಿವತ್ತು ನಮ್ಮ ಕುಣಿಗಲ್ ತಾಲೂಕು ಸುಮಾರು ಕುಣಿಗಲ್ ತಾಲೂಕಿನ ಬಾರ್ಡ್ರು 80 ಕಿಲೋಮೀಟ್ರ್ ವ್ಯಾಪ್ತಿಯಿಂದ ತುಮಕೂರು ಕೇಂದ್ರ ಕಚೇರಿಗೆ ಸುಮಾರು ಒಂದು 100 ಕಿಲೋಮೀಟ್ರು ಅಥವಾ 90 ಕಿಲೋಮೀಟ್ರು ಇಲ್ಲಿಂದ ಪ್ರಯಾಣ ಮಾಡಿ ಒಬ್ಬ ಕಕ್ಷಿದಾರ ನ್ಯಾಯಕ್ಕೋಸ್ಕರ ಅಲಿಬೇಕಾದಂಥ ಪರಿಸ್ಥಿತಿ ಇತ್ತು. ಇವತ್ತು ಈ ಕುಣಿಗಲ್ ತಾಲೂಕಿಗೆ ಈ ಒಂದು ಉಪವಿಭಾಗಾಧಿಕಾರಿಗಳವರೇ ಕುಣಿಗಲ್ ತಾಲೂಕಿನ ಕೇಂದ್ರ ಕಚೇರಿಗೆ ಬಂದು ಕುಣಿಗಲ್ ಕಕ್ಷಿದಾರರಲ್ಲಿ ಇರ್ತಕ್ಕಂಥ ಪ್ರಕರಣಗಳನ್ನ ಬಗೆಹರಿಸಿಕೊಡ್ಲಿಕ್ಕೆ ಇವತ್ತು ಒಂದು ಸರ್ಕಾರದ ಮಟ್ಟದಲ್ಲಿ ಒಂದು ಆದೇಶವನ್ನ ಇವತ್ತು ಹೊರಡಿಸಿದ್ದಾರೆ, ಆದೇಶವನ್ನ ಕೊಡಿಸಿದ್ದಾರೆ. ಇದರಿಂದ ಕುಣಿಗಲ್ ತಾಲೂಕಿನ ಜನತೆಗೆ ತುಂಬಾ ಅನುಕೂಲ ಆಗಿದೆ. ತುಂಬ ಹೃದಯದ ಆಭಾರಿಯಾಗಿರ್ತೇನೆ. ಇಡೀ ನಮ್ಮ ವಕೀಲರ ಸಂಘ ಸಹಿತ ಅವರಿಗೆ ತುಂಬ ಹೃದಯದ ಆಭಾರಿಯಾಗಿರ್ತಾರೆ ಅಂತೇಳಿ ನಾನು ಈ ಮೂಲಕ ತಮ್ಮಲ್ಲಿ ಒಂದು ಮನವಿಯನ್ನ ಮಾಡ್ತಾ ಇದ್ದೀನಿ.
ಸ್ಪಂದಿಸಿ ತತ್ಕ್ಷಣದೊಳಗಡೆ ಕುಣಿಗಲ್ ತಾಲೂಕಿಗೆ ಇದರಿಂದ ತೊಂದರೆ ಆಯ್ತಾ ಇದೆ ಅಂತ ಮನಗಂಡು ಈ ರೈತರಿಗೆ ಅನುಕೂಲ ಮಾಡೋ ದೃಷ್ಟಿನೊಳಗಡೆ ಇನ್ನು ಮುಂದೆ
ಸ್ಟಾರ್ಟ್ ಮಾಡಿ.
ಬಾವಸಂತು
ಶುರು ಮಾಡೋದು ಸರ್.
ಹೌದಾ, ಇಟ್ಕೊಂಡವ್ರ ಮ್ಯಾಟ್ರ.
ಇವತ್ತು ನಮ್ಮ ವಕೀಲರ ಸಂಘದ ವತಿಯಿಂದ ಈ ಒಂದು ಪ್ರೆಸ್ ಮೀಟನ್ನು ಕರೆದಿರುವಂಥ ಉದ್ದೇಶ ಏನಂದರೆ, ಕುಣಿಗಲ್ ತಾಲೂಕಿಗೆ AC ಅವರ ನ್ಯಾಯಾಲಯವನ್ನು ತರಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ನಾವು ಬಹುದಿನಗಳಿಂದ ಒಂದು ಹೋರಾಟವನ್ನು ನಡೆಸ್ಕೊಂಡೇ ಬಂದಿದ್ವಿ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಕಕ್ಷಿದಾರರಿಗೆ ಮತ್ತು ನಮ್ಮ ಕುಣಿಗಲ್ ತಾಲೂಕಿನ ಜನತೆಗೆ ಆಗ್ತಿರ್ತಕ್ಕಂಥ ಸಮಸ್ಯೆಗಳಿಗೆ ಸ್ಪಂದಿಸಬೇಕು ಅಂತೇಳಿ ನಾವು ಮಾನ್ಯ MLA ಅವರಾದಂಥ ಡಾಕ್ಟರ್ ರಂಗನಾಥ್ ಅವರಲ್ಲಿ ಕೇಳ್ಕೊಂಡಂಥ ಸಂದರ್ಭದಲ್ಲಿ ಅವರು ಭಾಳ ಮುತುವರ್ಜಿಯನ್ನು ವಹಿಸಿ ಈ ಒಂದು AC ನ್ಯಾಯಾಲಯವನ್ನು ಕುಣಿಗಲ್ನಲ್ಲಿ ಸ್ಥಾಪನೆ ಮಾಡಲಿಕ್ಕೆ ಒಂದು ಸರ್ಕಾರದ ಮಟ್ಟದಲ್ಲಿ ಹೋರಾಟವನ್ನು ಮಾಡಿ ಒಂದು ಆದೇಶವನ್ನು ತಂದಿದ್ದಾರೆ. ಈ ಒಂದು ಆದೇಶದ ಪ್ರಯುಕ್ತವಾಗಿ ಇನ್ನು ಮುಂದೆ ಕುಣಿಗಲ್ ತಾಲೂಕಿನಲ್ಲಿ AC ನ್ಯಾಯಾಲಯ ಪ್ರಾರಂಭ ಆಗುತ್ತೆ. ಆ ಒಂದು AC ನ್ಯಾಯಾಲಯದ ದಿನಗಳನ್ನು ಪ್ರತಿ ಗುರುವಾರ ಮತ್ತು ಶುಕ್ರವಾರ AC ನ್ಯಾಯಾಲಯ ನಡೆಸಬೇಕು ಅಂತೇಳಿ ಕುಣಿಗಲ್ ತಾಲೂಕಿನ ಆವರಣದಲ್ಲಿ, ತಾಲೂಕು ಕಚೇರಿ ಆವರಣದಲ್ಲಿ ನಡೆಸಬೇಕಂತೇಳಿ ಇವತ್ತು ಸರ್ಕಾರದಿಂದ ಆದೇಶವನ್ನು ಹೊರಡಿಸಿದ್ದಾರೆ. ಈ ಒಂದು ಆದೇಶದಿಂದ ಇಡೀ ಕುಣಿಗಲ್ ತಾಲೂಕಿನ ಸಮಸ್ತ ಕಕ್ಷಿದಾರರಿಗೆ, ಏನು ನಾಗರಿಕರಿಗೆ ತುಂಬ ಅನುಕೂಲ ಆಗಿದೆ. ಈ ಒಂದು ಆದೇಶವನ್ನು ಸರ್ಕಾರದ ಮಟ್ಟದಲ್ಲಿ ಹೋರಾಟ ಮಾಡಿ ನಮಗೆ ಅನುಕೂಲ ಮಾಡಿಕೊಟ್ಟಂಥ ನಮ್ಮ ಡಾಕ್ಟರ್ ರಂಗನಾಥ್ ಅವರಿಗೆ ನಮ್ಮ ವಕೀಲರ ಸಂಘದ ಪರವಾಗಿ ಹಾಗೂ ನಮ್ಮ ಕುಣಿಗಲ್ ತಾಲೂಕಿನ ಸಮಸ್ತ ನಾಗರಿಕರ ಪರವಾಗಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಎಲ್ಲ ರೈತಾಪಿ ಕಕ್ಷಿದಾರರು ಇದನ್ನು ಸದುಪಯೋಗ ಪಡ್ಕೋಬೇಕು. ಇದು ಪ್ರತಿ ಗುರುವಾರ ಮತ್ತು ಶುಕ್ರವಾರ ತಹಸೀಲ್ದಾರ್ ಕಚೇರಿಯಲ್ಲಿ ಕಲಾಪಗಳು ನಡೀತವೆ ಅಂತ ಹೇಳಿ ಇದನ್ನ ಅನುವು ಮಾಡಿಕೊಟ್ಟಂತ ಎಲ್ಲರೂ ಕೂಡ ಈ ಒಂದು ಕಲಾಪಕ್ಕೆ ಸಹಕಾರ ಕೊಡಬೇಕು. ಇದರ ಉದ್ಘಾಟನೆ ಮುಂದಿನ ದಿನಗಳಲ್ಲಿ ನಾವು ಸಂಘದ ವತಿಯಿಂದ ತಿಳಿಸ್ತೀವಿ ಅಂತ ಹೇಳ್ಬಿಟ್ಟು.
ಇನ್ನು ಮುಂದೆ ಕುಣಿಗಲಲ್ಲೇ ಉಪವಿಭಾಗಾಧಿಕಾರಿಗಳ ನ್ಯಾಯಾಲಯಗಳು ನಡೀತವೆ. ಪ್ರಾಥಮಿಕವಾಗಿ ಈಗ ಬರೀ RRT appeal ಕೇಸ್ಗಳನ್ನ ಮಾತ್ರ ಇಲ್ಲಿ ನಡೆಸ್ತೀವಿ ಅಂತ ಹೇಳಿದವ್ರೆ. ಇನ್ನು ಮುಂದೆ ಕುಣಿಗಲ್ ತಾಲೂಕಿಗೆ ಸಂಬಂಧಪಟ್ಟ ಎಲ್ಲ ಕೇಸು, ಸೆಕ್ಷನ್ 49 ಇರಬೇಕು, ಮತ್ತೆ L&D ಕೇಸ್ಗಳಿರ್ಬೋದು, ಮತ್ತೆ PTCL ಇರ್ಬೋದು, ಕುಣಿಗಲ್ ತಾಲೂಕಿನ ಎಲ್ಲ ಪ್ರಕರಣಗಳನ್ನು ಕೂಡ ಇಲ್ಲೇ ನಡೆಸಬೇಕು ಅಂತ ಹೇಳಿ ಹಂತಹಂತವಾಗಿ ಇನ್ನು ಮುಂದೆ ಎಲ್ಲ ಕೇಸ್ಗಳು ಕುಣಿಗಲ್ನಲ್ಲೇ ನಡೀತವೆ. ಇದರಿಂದ ರೈತರಿಗೆ ತುಂಬಾ ಅನುಕೂಲ ಆಗಿದೆ. ಈ ಒಂದು ರೈತರಿಗೆ ಅನುಕೂಲವನ್ನು ಮಾಡಿಕೊಟ್ಟಂತ ನಮ್ಮ ಕ್ಷೇತ್ರದ ಶಾಸಕರಾಗಿ ಒಳ್ಳೆ ಕೆಲಸ ಮಾಡಿರುವಂತ ರಂಗನಾಥ್ ಸರ್ ಅವರಿಗೆ ನಾವು ವೈಯಕ್ತಿಕವಾಗಿ ಮತ್ತು ನಮ್ಮ ಸಂಘದ ಪರವಾಗಿ, ಸಾರ್ವಜನಿಕರ ಪರವಾಗಿ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೇವೆ.